ನಮಸ್ಕಾರ, ಕನ್ನಡ ಸ್ಪೈಸ್ ಬಾಕ್ಸ್ಗೆ ಸ್ವಾಗತ. ಇಂದಿನ ಸ್ಪೈಸ್ ಬಾಕ್ಸಿನಲ್ಲಿ ನಾನು ಮಶ್ರೂಮ್ ಪೀಸ್ ಕರಿ ಮಾಡುವ ವಿಧಾನವನ್ನು ತೋರಿಸ್ತೀನಿ. ಮಶ್ರೂಮಲ್ಲಿ ಹೆಚ್ಚು ವಿಟಮಿನ್ಸ್ ಇದೆ ಮತ್ತು ಮಿನರಲ್ಸ್ ಇದೆ. ಮಶ್ರೂಮನ್ನು ಹಾಗೆ ತಿನ್ನೋದಕ್ಕೆ ಇಷ್ಟ ಆಗಲ್ಲ, ಅದರಿಂದ ಗ್ರೇವಿ ಇಲ್ಲ ಕರಿ ಮಾಡಿಕೊಂಡು ನಾವು ಸೇವಿಸ್ಬೋದು. ಇದು ಎಲ್ಲರಿಗೂ ಇಷ್ಟ ಆಗತ್ತೆ. ಇನ್ನು ತಡ ಮಾಡೋದು ಯಾತಕ್ಕೆ, ಮಾಡುವ ವಿಧಾನವನ್ನು ನಾನು ತೋರಿಸ್ತೀನಿ. ಮಶ್ರೂಮ್ ಪೀಸ್ ಕರಿಗೆ ಬೇಕಾಗಿರುವ ಪದಾರ್ಥಗಳು: ಮಶ್ರೂಮ್, ಬಟಾಣಿ, ಟೊಮೆಟೊ, ಈರುಳ್ಳಿ, ಅಚ್ಕಾರ ಪುಡಿ, ಹಸಿಮೆಣಸಿನ್ಕಾಯಿ, ಅರಿಶಿನ, ಗೋಡಂಬಿ, ಕಸೂರಿ ಮೇಥಿ, ಗರಂ ಮಸಾಲ, ಧನಿಯಾ ಪುಡಿ, ಉಪ್ಪು, ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ. ಗೋಡಂಬಿನ ಬಿಸಿನೀರಲ್ಲಿ ನೆನೆಸಿದ್ದೀನಿ. ಹತ್ತು ನಿಮಿಷ ಆದಮೇಲೆ ಗೋಡಂಬಿ ಪೇಸ್ಟ್ ಮಾಡ್ಕೊಳ್ಳಿ. ಈಗ ನಾನು ಟೊಮೆಟೊ ಈರುಳ್ಳಿ ಪೇಸ್ಟ್ ಮಾಡ್ಕೋತಿದ್ದೀನಿ. ಮೊದಲು ಪ್ಯಾನ್ ಆನ್ ಮಾಡ್ತಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಎಣ್ಣೆ ಕಾದಿದೆ. ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹುರ್ಕೊಳ್ಳಿ ಇದನ್ನು. ಈಗ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಸಿ ವಾಸನೆ ಹೋಗಬೇಕು, ಅಲ್ಲಿ ತನಕ ಹುರ್ಕೋಬೇಕು. ಈಗ ಈರುಳ್ಳಿ ಹಸಿ ವಾಸನೆ ಹೋಗಿದೆ, ಕೆಂಪಗಾಗಿದೆ ಸ್ವಲ್ಪ. ಈಗ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ ನಾನು. ಸ್ವಲ್ಪ ರುಚಿಗೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಇದೇ ರೀತಿ ಹುರ್ಕೋಬೇಕು. ಈಗ ಟೊಮೆಟೊ ಬೆಂದಿದೆ, ಗ್ಯಾಸ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಆರಿದ ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಳ್ಳಿ. ಟೊಮೆಟೊ ಆನಿಯನ್ ಪೇಸ್ಟ್ ರುಬ್ಕೊಂಡಿದ್ದೀನಿ, ಹಾಗೆ ಗೋಡಂಬಿದು ಪೇಸ್ಟ್ ರುಬ್ಕೊಂಡಿದ್ದೀನಿ ನಾನು. ಹಸಿ ಬಟಾಣಿನ ನಾನು ಬೇಯಿಸ್ಕೊಂಡಿದ್ದೀನಿ. ನೀವು ಫ್ರೋಝನ್ ಬಟಾಣಿ ನೀವು ಯೂಸ್ ಮಾಡ್ತಾಯಿದ್ರೆ ನೀವು ಅದನ್ನು ಹಾಗೆ ಹಾಕ್ಕೊಂಡು ನೀವು ಫ್ರೈ ಮಾಡ್ಕೋಬೋದು. ಗ್ಯಾಸ್ ಆನ್ ಮಾಡ್ಕೊಳ್ತಾ ಇದ್ದೀನಿ. ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನ್ ಬಿಸಿ ಆಗಿದೆ. ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಮಶ್ರೂಮ್ನ ಫ್ರೈ ಮಾಡ್ಕೊಳ್ತಿದ್ದೀನಿ. ಮಶ್ರೂಮ್ ಸ್ವಲ್ಪ ಕೆಂಪಾಗಿ ಕಲರ್ ಬರಬೇಕು, ಆ ರೀತಿ ಹುರ್ಕೋಬೇಕು. ಇದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಿ ಡ್ರೈ ಆಗಬೇಕು. ಮಶ್ರೂಮ್ ಇವಾಗ ಆಗಿದೆ. ಇದನ್ನು ಇನ್ನೊಂದು ಬಟ್ಲರ್ಗೆ ಬಗ್ಗಿಸ್ಕೊಳ್ತಾ ಇದ್ದೀನಿ.
ಇದೇ ಪ್ಯಾನ್ಗೆ ಒಂದೆರಡು ಚಮಚ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜೀರಿಗೆ, ಹಸಿಮೆಣಸಿನ್ಕಾಯಿ, ಟೊಮೆಟೊ ಈರುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ. ಮೊದಲೇ ನಾವು ಹುರಿಯುವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಎಣ್ಣೆ ಬಿಡೋ ತನಕ ನೀವು ಇದನ್ನು ಹುರ್ಕೊಳ್ತಾ ಇರಬೇಕು. ನೀವು ಎಣ್ಣೆ ಜಾಸ್ತಿ ಹಾಕಿದರೆ ಎಣ್ಣೆ ಬಿಟ್ಕೊಳ್ಳುತ್ತೆ. ಸೊ ಲಿಮಿಟೆಡ್ ಆಗಿ ನೀವು ಎಣ್ಣೆ ಹಾಕಿದರೆ ಚೆನ್ನಾಗಿ ಹುರಿದಿದ್ರೆ ಸಾಕು. ಹೆಲ್ತ್ ಕಾನ್ಷಿಯಸ್ ಇರೋರು ಜಾಸ್ತಿ ಎಣ್ಣೆ ಹಾಕ್ಕೊಳ್ಳೋದಿಲ್ಲ. ಈಗ ಟೊಮೆಟೊ ಈರುಳ್ಳಿ ಪೇಸ್ಟು ಹಸಿ ವಾಸನೆ ಎಲ್ಲ ಹೋಗಿದೆ. ಈಗ ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ, ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಗರಂ ಮಸಾಲ ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ, ಅಚ್ಚ ಖಾರ ಪುಡಿ ಸ್ವಲ್ಪ. ಹುರ್ಕೊಳ್ಳಿ ಇದನ್ನು. ಖಾರ ಎಲ್ಲ ಚೆನ್ನ ಚೆನ್ನಾಗಿ ಹೊಂದ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೊಳ್ಳಿ ಇದಕ್ಕೆ. ಇದು ಕುದಿಯಕ್ಕೆ ಬರಲಿ. ಕಸೂರಿ ಮೇಥಿ ಸ್ವಲ್ಪ ಹಾಕಿ ಇದಕ್ಕೆ. ಗೋಡಂಬಿ ಪೇಸ್ಟ್ ಸಹ ಹಾಕಿ ಚೆನ್ನಾಗಿ ಕೆದಕ್ತಾ ಇರಿ, ತಳ ಹತ್ತಬಾರ್ದು. ಈಗ ಬಟಾಣಿ ಹಾಕ್ಕೊಳ್ಳಿ. ಕೊನೆಯಲ್ಲಿ ಮಶ್ರೂಮ್ ಹಾಕ್ಕೊಳ್ಳಿ. ಇದನ್ನು ಸಿಮ್ಮಲ್ಲಿ ಬೇಯಿಸ್ಕೊಳ್ಳಿ. ಒಂದು ನಾಲ್ಕರಿಂದ ಐದು ನಿಮಿಷ ಕುದಿ ಬರಲಿ. Mushroom Peas Curry ಸವಿಯಲು ಸಿದ್ಧವಾಗಿದೆ. ಮಶ್ರೂಮ್ ಪೀಸ್ ಕರಿನ ನೀವು ಪಲಾವ್, ಪ್ಲೇನ್ ರೈಸ್, ಚಪಾತಿ, ಪೂರಿ ಜೊತೆ ಸಹ ಸೇವಿಸ್ಬೋದು. ಇನ್ನೇನು ತಡ ಮಾಡ್ತೀರಾ ನೀವು? ಮಶ್ರೂಮ್ ಪೀಸ್ ಕರಿನ ನಾಳೆನೇ ಮಾಡಿ ಮನೆಯಲ್ಲಿ ಎಲ್ಲರಿಗೂ ಖುಷಿ ಪಡಿಸಿ.